ಗೋವಿಂದ. ಇವತ್ತಿನ ದಿವಸ ಉತ್ತನೂರು ವರದರಾಜ ಸ್ವಾಮಿ ಭೃಗು ಮಹರ್ಷಿಗಳಿಂದ ಪ್ರತಿಷ್ಠೆಗೊಂಡು ಜನಮೇಜಯರಾಯರ ಕಾಲದಲ್ಲಿ ಜೀರ್ಣೋದ್ಧಾರ ಆಗಿ 15 ವರ್ಷಗಳಿಂದ ಗವರ್ನರ್ ರಮಾದೇವಿ ಅವರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅವರ ನಂತರ ಈಗ ರಾಜಗೋಪುರ ನಿರ್ಮಾಣ ಮಾಡ್ತಾ ಇದ್ದೀವಿ. ಕೊತ್ತೂರು ಮಂಜು ಅವರು ಮಾಡಿರ್ತಕ್ಕಂಥ ಸೇವೆ, ಅವರು ಇವತ್ತು ದೇವರಿಗೆ ಕಿರೀಟ ಏನಿದೆ 3.5 ಕೋಟಿ ರೂಪಾಯಿ ಆಗುತ್ತೆ ಒಂದು ಕಿರೀಟ. ಆಮೇಲೆ ವಜ್ರಾಂಗಿ ಅದು 2 ಕೋಟಿ ರೂಪಾಯಿ ಆಗುತ್ತೆ. ಆ ರೀತಿಯ ಅಂತ ಒಂದು ಅನೇಕ ನಮ್ಮ ಆದಿನಾರಾಯಣರವರು ಅನೇಕ ದಾನಿಗಳು ಸಹಾಯ ಮಾಡಿದ್ರಿಂದ ಈ ವಿಜೃಂಭಣೆಯಿಂದ ರಥೋತ್ಸವ ಆಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ, ದೇವರು ಆಯುರಾರೋಗ್ಯ ಬಗ್ಗೆ ಕೊಳ್ಳಿ. ನಮ್ಮ ಆದಿನಾರಾಯಣರವರಿಗೆ ಭಗವಂತನ ಆಶೀರ್ವಾದ ಆಯುರಾರೋಗ್ಯ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ವಿನಂತಿಸ್ತಾ ಇದ್ದೀನಿ.
ಈ ದಿನ ನಮ್ಮ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಭೃಗು ಮಹರ್ಷಿಗಳ ಪ್ರತಿಷ್ಠಾಪಿತ ವರದರಾಜ ಸ್ವಾಮಿಯ ಬ್ರಹ್ಮರಥೋತ್ಸವ ಪ್ರತಿ ವರ್ಷದಂತೆ ಅತ್ಯಂತ ವಿಜೃಂಭಣೆಯಿಂದ ಈ ದಿನ ಆಚರಣೆಗೊಂಡು, ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ರವರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ML Anil Kumar ರವರು ಮತ್ತು ನಮ್ಮ ತಾಲೂಕಿನ 2023ರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣರವರು ಮತ್ತು ನಮ್ಮ ಎಲ್ಲ ನಮ್ಮ ತಾಲೂಕಿನ ನಮ್ಮ ಹನುಮನಹಳ್ಳಿ ಸುಬ್ರಹ್ಮಣ್ಯ ಅವರು, JK ರವರು, ನಮ್ಮ ಶಿವರಾಜ್ ಅವರು, ಸುಹಾಸ್ ರವರು, ಹರಿಯರವರು, ನಮ್ಮ ಗಡ್ಡೂರು ವಸಂತಣ್ಣವರು, ವೆಂಕಟೇಶ್ ಅಣ್ಣವರು, ಅಮರ್ರು, ಮಲ್ನಾಯಕನಹಳ್ಳಿ ನಮ್ಮ ಇವರೆಲ್ಲ ಒಂದೇ ದಿವಸ ಇನ್ನೂ ಅನೇಕ ಭಕ್ತಾದಿಗಳು ಈ ಒಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಸೊ ಈ ವರ್ಷ ಪ್ರತಿ ವರ್ಷದಂತೆ ನಮ್ಮ ಮುಂದೆ ನಮಗೆ ಒಳ್ಳೆ ಮಳೆ ಬೆಳೆ ಆಗಲಿ, ಭಗವಂತ ಒಳ್ಳೆ ಜನಗಳಿಗೆ ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೋರ್ಕೊಳ್ತೇನೆ.